ವಚನಕಾರ DoharaKakkayya. ಕಾಲ ಹನ್ನೆರಡನೆಯ ಶತಮಾನ. ಅಂಕಿತನಾಮ ಅಭಿನವ ಮಲ್ಲಿಕಾರ್ಜುನ. ಹನ್ನೆರಡನೆಯ ಶತಮಾನದಲ್ಲಿ ಕರ್ನಾಟಕದ ಕಲ್ಯಾಣವು ಮಾನವ ಹಿತ ಸಾಧನೆಯ ಕಾರ್ಯಕ್ಷೇತ್ರವಾಗಿತ್ತು. ಬಸವಾದಿ ಶರಣರು ಮನುಕುಲದ ಉದ್ಧಾರಕ್ಕಾಗಿ ಶ್ರಮವಹಿಸಿದ್ದರು. ಇದರ ಕೀರ್ತಿ ಎಲ್ಲ ಕಡೆಗೂ ಹಬ್ಬಿತ್ತು. ದೇಶದ ನಾನಾ ಮೂಲೆಗಳಿಂದ ಜನರು ಕಲ್ಯಾಣ ಪಟ್ಟಣಕ್ಕೆ ಬಂದು ಸೇರಿದರು. ಕಾಶ್ಮೀರದಿಂದ ಮಹದೇವ ಭೂಪಾಲ, ಅಫ್ಘಾನಿಸ್ತಾನದಿಂದ ಮರುಳಶಂಕರದೇವ, ಸೌರಾಷ್ಟ್ರದಿಂದ ಆದಯ್ಯ, ಮಾಳವ ದೇಶದಿಂದ ಡೋಹರ ಕಕ್ಕಯ್ಯರಂತಹ ಶರಣರು ಕಲ್ಯಾಣಕ್ಕೆ ಆಗಮಿಸಿದರು. ಇವರಲ್ಲಿ ಕಕ್ಕಯ್ಯ ಡೋಹರ ಪಂಗಡಕ್ಕೆ ಸೇರಿದವರು. ಚರ್ಮ ಹದ ಮಾಡುವ ವೃತ್ತಿ ಇವರದ್ದು. ಬಸವಣ್ಣನೇ ಮೊದಲಾದ ಶರಣರ ಆಚಾರ ವಿಚಾರಗಳಿಂದ ಡೋಹರ ಕಕ್ಕಯ್ಯನವರು ಪ್ರಭಾವಿತರಾಗಿ ಲಿಂಗ ದೀಕ್ಷೆಯನ್ನು ಹೊಂದಿ ತಮ್ಮ ಆಚಾರ ಸಂಪನ್ನತೆಯಿಂದ ವೀರ ಮಹೇಶ್ವರನೆಂಬ ಹೆಗ್ಗಳಿಕೆಗೆ ಪಾತ್ರರಾದವರು. ಬಸವಣ್ಣನವರು ಕಕ್ಕಯ್ಯನವರ ಬಗ್ಗೆ ವಿಶೇಷ ಗೌರವವನ್ನು ಹೊಂದಿದ್ದರು ಎಂಬುದಕ್ಕೆ Vachana ಚರಿತೆಯಲ್ಲಿ ಉಲ್ಲೇಖವಿದೆ. ದೊರೆತಿರುವ ವಚನಗಳು ಒಟ್ಟು ಆರು. ನೆನೆಯಲರಿಯೇ ನಿರ್ಧರಿಸಲರಿಯೇ ಮನವಿಲ್ಲವಾಗಿ ಭಾವಿಸಲರಿಯೇ ಬೆರೆಸಲರಿಯೇ ಭಾವ ನಿರ್ಭಾವವಾಯಿತ್ತಾಗಿ ಧ್ಯಾನ ಮೌನವನರಿಯೇ ಧ್ಯಾನಾತೀತ ತಾನಾಯಿತ್ತಾಗಿ ಜ್ಞಾನ ಜ್ಞೇಯಂಗಳೆಲ್ಲವ ಮೀರಿ ಅಭಿನವ ಮಲ್ಲಿಕಾರ್ಜುನನಲ್ಲಿ ಪರಮಸುಖಿಯಾಗಿರ್ದೆ. ಶರಣ ಕಕ್ಕಯ್ಯ ಇಷ್ಟಲಿಂಗನಿಷ್ಠ, ಆಚಾರ ಸಂಪನ್ನ, ಜೊತೆಗೆ ಗಣಾಚಾರಿ ಕೂಡ. ಶಿವನಿಂದೆ ಕೇಳದ ನಿಷ್ಠೆ, ಲಿಂಗವನ್ನು ಕಲ್ಲು ಎಂದವನನ್ನು ಶಿಕ್ಷಿಸಲು ಇವರು ಹಿಂಜರಿಯಲಿಲ್ಲ. ಕೆಳವರ್ಗದಲ್ಲಿ ಹುಟ್ಟಿದ ತಮ್ಮನ್ನು ದೀಕ್ಷೆಯ ಮೂಲಕ ಪಾವನ ಮಾಡಿದ್ದನ್ನು ಕೃತಜ್ಞತೆಯಿಂದ ನೆನೆಯುತ್ತಾರೆ. ಲಿಂಗ ಬಂದು ಸೋಂಕಲೊಡನೆ ಎನ್ನ ಸರ್ವಾಂಗದ ಅವಲೋಹವಳೀತ್ತಯ್ಯ ಎಂಬ ಮಾತು ಹನ್ನೆರಡನೆಯ ಶತಮಾನದ ಸಾಮಾಜಿಕ ಕ್ರಾಂತಿಯ ಸ್ವರೂಪವನ್ನು ತೆರೆದು ತೋರಿಸುತ್ತದೆ. ಎನ್ನ ಕಷ್ಟ ಕುಲದಲ್ಲಿ ಹುಟ್ಟಿಸಿದೆಯಯ್ಯ ಎಲೆಲಿಂಗ ತಂದೆ, ಕೆಟ್ಟೆನಯ್ಯ ನಿಮ್ಮ ಮುಟ್ಟಿಯೂ ಮುಟ್ಟದಿಹೆನೆಂದು, ಎನ್ನ ಕೈ ಮುಟ್ಟದಿರ್ದಡೆ ಮನ ಮುಟ್ಟಲಾಗದೆ ಅಭಿನವ ಮಲ್ಲಿಕಾರ್ಜುನ.
ಈ ವಚನಕ್ಕಿರುವ ದೃಶ್ಯ ಸಾಧ್ಯತೆಯನ್ನು ಅರಿಯಲು ಡೋಹರ ಕಕ್ಕಯ್ಯನವರ ಜೊತೆ ನಾವು ದೇವಾಲಯದ ಎದುರೇ ನಿಲ್ಲಬೇಕಾಗಬಹುದು. ಅಂದರೆ ಅವರು ದೇವರೊಂದಿಗೆ ನಡೆಸುವ ನೇರ ಸಂಭಾಷಣೆಯ ಭಾಷೆ, ಭಾವ, ಉದ್ದೇಶ, ಗುರಿ ಎಲ್ಲವೂ ನಮಗೆ ಆಗ ಸ್ಪಷ್ಟವಾಗುತ್ತವೆ. ನೇರವಾಗಿ ದೇವರನ್ನೇ ಪ್ರಶ್ನಿಸುವ ಕಕ್ಕಯ್ಯನವರು, ನೀನೇ ನನ್ನನ್ನು ಅಸ್ಪೃಶ್ಯ ಕುಲದಲ್ಲಿ ಹುಟ್ಟಿಸಿದೆ, ಆದ ಕಾರಣ ನಿನ್ನವರೇ ವಿಧಿಸಿದ ಕಟ್ಟಳೆಗಳಿಂದ ತಾನು ದೇವಾಲಯ ಪ್ರವೇಶಿಸುವಂತಿಲ್ಲ ಎಂಬ ಭಾರವಾದ ಮನಸ್ಸಿನಿಂದ ತನ್ನ ಇಚ್ಛೆಯನ್ನು ವ್ಯಕ್ತಪಡಿಸುವ ಶರಣರು ದೇವರನ್ನು ಕಾಣುವ ಹಂಬಲ ಮುಟ್ಟದೇ ಇರುವ ಸ್ಥಿತಿ ತಲುಪಿದಾಗ ನಿನ್ನನ್ನು ಮನಸ್ಸಿನಿಂದ ಮುಟ್ಟಿಬಿಟ್ಟಿದ್ದೇನೆಂದು, ಇದೇ ತಾನು ಮಾಡಿರುವ ತಪ್ಪೆಂದು, ಅದಕ್ಕಾಗಿಯೇ ನಾನು ಕೆಟ್ಟೆನಯ್ಯ ಎಂದು ವ್ಯಂಗ್ಯಾತ್ಮಕವಾಗಿ ಗೋಗರೆಯುತ್ತಾರೆ. ಇದು ಅಂದಿನ ಕುರುಡು ಕಂದಾಚಾರ, ಜಾತಿ ಮತ ವರ್ಣ ಭೇದದ ಕರಾಳ ಸತ್ಯವನ್ನು ಬಿಚ್ಚಿಡುವಂಥದ್ದು. ಡೋಹರ ಕಕ್ಕಯ್ಯನವರು ಅನುಭವ ಮಂಟಪದಲ್ಲಿ ಪಾಲ್ಗೊಂಡು ಶರಣರೊಡಗೂಡಿ ಅನುಭಾವ ಸಂಪನ್ನರೆನಿಸಿದರು. ಗಣಾಚಾರ್ಯಾದ ಕಕ್ಕಯ್ಯನವರು ಕಲ್ಯಾಣ ಕ್ರಾಂತಿಯಲ್ಲಿ ವಿರೋಚಿತವಾದ ಪಾತ್ರವನ್ನು ನಿರ್ವಹಿಸಿರುವುದು ತಿಳಿಯುತ್ತದೆ. ಉಳವಿಯ ಕಡೆ ಹೊರಟ ಶರಣರ ರಕ್ಷಣೆಗಾಗಿ, Vachanasaahitya ಸಂಪದದ ರಕ್ಷಣೆಗಾಗಿ ಹೋರಾಡಿ ಆತ್ಮಾರ್ಪಣೆ ಮಾಡಿದ ಹಿರಿಯ ಶರಣ ಡೋಹರ ಕಕ್ಕಯ್ಯನವರು. ಇವರ ಸ್ಮರಣಾರ್ಥ ಕಕ್ಕಯ್ಯನವರ ಹೆಸರಿನ ಬಾವಿ ಮತ್ತು ಕೆರೆ ಉಳವಿಯಲ್ಲಿದೆ.